ನಮಸ್ತೆ. ಹೇಳಿದಾರೆ ಸರ್ Darshan ಸರ್ ಮೀಟಿಗೆ ಅವಕಾಶ ಇದೆ ಅಂತ ಹೇಳಿದ್ರೆ.
ಬರ್ತೀನಿ ಬರ್ತೀನಿ.
ಈ ಕಡೆ ಬಾ ಮುಟ್ಟ. ಈ ಕಡೆ ಬಾಣ.
ಅಲ್ಲಲ್ಲ, ಅವರು ಫ್ಯಾಮಿಲಿ ಎಂಟ್ರಿ ಇದೆ ನಾಳೆ. ಅದಕ್ಕೋಸ್ಕರ ವಾರಕ್ಕೆ ಎರಡು ಎಂಟ್ರಿ ಅವ್ರ ಫ್ಯಾಮಿಲಿಗೆ ಕೊಟ್ಟಿದ್ದಾರೆ. ನಿನ್ನೆ ಇವರು ಬಂದ್ಬಿಟ್ಟು ವಾಪಸ್ ಹೋದ್ರು, ಯಾರೋ ಬಾಗಲಕೋಟೆಯವರು. ಅದರಿಂದ ಅವ್ರ ಫ್ಯಾಮಿಲಿ ಬಂದ್ರೆ ಮಾತ್ರ ಎಂಟ್ರಿ, ಇಲ್ಲದೆ ಹೋದ್ರೆ ಎಂಟ್ರಿ ಇಲ್ಲ. ಎಂಟ್ರಿ ಹತ್ರ ಇದು ಮಾಡಂಗಿಲ್ವಲ್ಲ, ವಾಕಿ ಕೊಡ್ಬೋದು. ಸರ್, ವೇಟ್ ಮಾಡಿ ನೋಡೋಣ, ಕೇಳ್ತೀವಿ. ಅದು ವಾರಕ್ಕೆ ಎರಡು ಎಂಟ್ರಿ ಅವರೇ ಇದು ಮಾಡ್ಕೊಂಡಿರೋದ್ರಿಂದ.
ಇಲ್ಲ ಸರ್, ಹಂಗೆ ಯಾರನ್ನೂ ಬಿಟ್ಬಿಡಿ.
ಇಲ್ಲ, ಇನ್ಸ್ಪೆಕ್ಟರ್ ಕಾಂಟ್ಯಾಕ್ಟ್ ಮಾಡಿದ್ವಿ. ಅದರಿಂದ ವಾಪಸ್ ಹೋಗಿ ಅವರೇ ಹಂಗಾಗಿ ನಾಳೆ ನಾಳೆ ಬಂದರೆ ಬೆಳಿಗ್ಗೆ 9 ಗಂಟೆ 10 ಗಂಟೆಗೆ ಬನ್ನಿ. 10 ಗಂಟೆಗೆ ಬಂದರೆ ಓಕೆ ಅಂದ್ರೆ ಮಾತ್ರ ಕಳಿಸ್ತೀವಿ. ಇಲ್ಲ, ಅವ್ರು ಒಳಗಡೆ ನಮ್ಮ ಇನ್ಸ್ಪೆಕ್ಟರ್ಗೆಲ್ಲ ಕಾಲ್ ಕೊಡ್ತಾರಲ್ಲ, ಅವರೆಲ್ಲ ತಿಳ್ಕೊಳ್ತಾರೆ.
ಸರ್, ಎಲ್ಲ ಹೋಗ್ಬೇಕು ಹೇಳಿ.
ಅದರಿಂದ
ಸರ್, ನೀವೆಲ್ಲಿಗೆ?
ವಾಪಸ್.
ಯಾರು ನೋಡಕ್ಕೆ? ಆಧಾರ್ ಕಾರ್ಡ್ ಜೆರಾಕ್ಸ್ ಇದೆಯಾ?
ಕಳಿಸಿ, ನೀವು ಹೋಗಿ.
ಎಲ್ರಿಗೂ ನಮಸ್ಕಾರ. ನಾನು Manoj vivan ಅಂತ. ತಿರುಪತಿ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡ್ಬಿಡ್ಬೋದೇನೋ ಕಷ್ಟಪಟ್ಟು, ಬಟ್ ದರ್ಶನ ಸಿಗ್ತಾ ಇಲ್ಲ. ಎಸ್, ವಿದ್ಯಾರ್ಥಿ ವಿದ್ಯಾರ್ಥಿನಿ ಸಿನಿಮಾದ hero, one of the hero Manoj Vivan ಅಂತ. 22ನೇ ತಾರೀಕು ನೈಟು ಸೆಲೆಬ್ರಿಟಿ ಶೋ, ನಮ್ಮ ಸಿನಿಮಾ ಸೆಲೆಬ್ರಿಟಿ ಶೋ ಆಯಿತು. ಅದರಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸಲ್ಲಿ ನಾನೊಂದು ಹೇಳಿಕೆ ಕೊಟ್ಟಿದ್ದೆ. Darshan ಫ್ಯಾನ್ಸ್ ಎಲ್ಲ ದಯವಿಟ್ಟು ಬಂದು ಸಿನಿಮಾ ನೋಡಿ. Darshan ಕೂಡ ಅದನ್ನೇ ಹೇಳಿದ್ದು ಎಲ್ಲ ಮೀಡಿಯಾದಲ್ಲೂ, ಇಂಟರ್ವ್ಯೂಗಳಲ್ಲೂ. ಏನು kannada cinema ನ, ಕನ್ನಡನ ಸಪೋರ್ಟ್ ಮಾಡಿ, ಎಂಕರೇಜ್ ಮಾಡಿ ಅಂತ ಹೇಳಿದ್ದಾರೆ. ದಯವಿಟ್ಟು ಎಲ್ಲ ಬನ್ನಿ ಅಂತ ನಾನೊಂದು ಕರೆ ಕೊಟ್ಟಿದ್ದೆ. ಅದಕ್ಕೆ ನನಗೆ ಎಲ್ಲ ನೆಗೆಟಿವ್ ಕಮೆಂಟ್ಸು, ಪಾಸಿಟಿವ್ ಕಮೆಂಟ್ಸ್ ಎರಡೂ ಬಂದಿದೆ. ಪಾಸಿಟಿವ್ ಕಮೆಂಟ್ಸ್ ಮಾಡಿರೋರಿಗೆ ಎಲ್ಲರಿಗೂ ಧನ್ಯವಾದ. ನೆಗೆಟಿವ್ ಕಮೆಂಟ್ಸ್ ಕೊಟ್ಟಿರೋರಿಗೆಲ್ಲ ನಾನು ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಿನಿಮಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಟ್ರೈಲರ್ ಲಾಂಚ್ಗೆ Darshan ಕೈಲಿ ಮಾಡಿಸ್ಬೇಕು ಅಂತೇಳಿ ನಾನು ನಮ್ಮ ಡೈರೆಕ್ಟರ್ ಅರುಣ ಮುಕ್ತ ಅವರು ಸಾಕಷ್ಟು ಪ್ರಯತ್ನ ಪಟ್ಟಿದ್ವಿ. ಕಾರಣಾಂತರಗಳಿಂದ Darshan ಈ ವಿಚಾರದಲ್ಲಿ ಸಿಗಾಕೊಂಡಿದ್ರಿಂದ, ಅವ್ರಿಗೆ ಇದರಿಂದ ತೊಂದರೆ ಆಗಿದ್ರಿಂದ ಆ ಕೆಲಸ ಆಗ್ಲಿಲ್ಲ. ಸೊ ಅವ್ರ ಮೇಲೆ ಇರೋ ಗೌರವದಿಂದ, ಪ್ರೀತಿಯಿಂದಾನೇ ನಾನು ಅವ್ರ ಕೈಯಲ್ಲಿ ಟ್ರೈಲರ್ ಲಾಂಚ್ ಮಾಡಬೇಕು ಅಂತ ಸಾಕಷ್ಟು ಪ್ರಯತ್ನ ಪಟ್ವಿ, ಆಗ್ಲಿಲ್ಲ.
ಸೊ ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, Darshan ಅಣ್ಣನ ಮೀಟ್ ಆಗ್ಬಿಟ್ಟು ಅವ್ರ ಹತ್ರ ಒಂದು ರಿಕ್ವೆಸ್ಟ್ ಮಾಡಿಕೊಂಡು, ನಿಮ್ಮ ಫ್ಯಾನ್ ಎಲ್ಲರಿಗೂ, ಫ್ಯಾನ್ ಅಸೋಸಿಯೇಷನ್ ಲೀಡರ್ಸ್ಗಳಿಗೆ ಅಂಡ್ ಫ್ಯಾನ್ ಎಲ್ರಿಗೂ ಒಂದು ಸಂದೇಶ ಕೊಡಿ that Kannada film ಇಂಡಸ್ಟ್ರೀಲಿ ಇವತ್ತು ಹೊಸಬ್ರು ಕನ್ನಡ ಲೈಕ್ ಸಿನಿಮಾಗಳೆಲ್ಲ ಡೌನ್ ಫಾಲ್ ಆಗ್ತಿದೆ, ತುಂಬಾ ತೊಂದರೆಗೊಳಗಾಗ್ತಿದೆ. ಅದಕ್ಕೆ ನಿಮ್ಮ ಫ್ಯಾನ್ಸ್ಗೆಲ್ಲ ಒಂದು ಸಂದೇಶ ಕೊಡಿ, ಎಲ್ಲರೂ ಕನ್ನಡ ಸಿನಿಮಾಗಳನ್ನ ಬಂದು ನೋಡ್ಲಿ. ಎಲ್ಲ Darshan ಫ್ಯಾನ್ಸ್ ಅಷ್ಟೇ ಅಲ್ಲ, ಎಲ್ಲ ಸ್ಟಾರ್ ಫ್ಯಾನ್ಸ್ ಕೂಡ ಬಂದು ಹೊಸಬ್ರು ಕನ್ನಡ ಸಿನಿಮಾಗಳನ್ನ ನೋಡ್ಲಿ, ಸಪೋರ್ಟ್ ಮಾಡ್ಲಿ ಅಂತೇಳಿ ಒಂದು Darshan ಕಡೆಯಿಂದ ಒಂದು ಸಂದೇಶ ತರೋಣ ಅಂತೇಳಿ ನಾನು ಪ್ರಯತ್ನ ಪಟ್ಟೆ. ಬಟ್ ಇಲ್ಲಿ ಸಿಚುವೇಶನ್ ತುಂಬಾ ಟೈಟ್ ಇರೋದ್ರಿಂದ Darshan ಭೇಟಿ ಆಗಕ್ ಆಗ್ಲಿಲ್ಲ. ನಾನು ಎಲ್ಲ Darshan ಫ್ಯಾನ್ಸ್ಗಾಗ್ಲಿ ಎಲ್ಲ ಸ್ಟಾರ್ ಫ್ಯಾನ್ಸ್ಗೂ ನಾನು ಇಷ್ಟೇ ಕೇಳ್ಕೊಳೋದು.
ಅಲ್ಲ, ಇವತ್ತು ಇಲ್ಲಿ ಬಂದು ಏನಾಯ್ತು?
ಸೊ ಇಲ್ಲಿ ಬಂದೆ, ಅಪಾಯಿಂಟ್ಮೆಂಟ್ ತಗೊಳೋದಕ್ಕೆ ನಾನು ತುಂಬಾ ಸಾಕಷ್ಟು ಪ್ರಯತ್ನ ಪಟ್ಟೆ. ಬಟ್ Darshan ವಾರದಲ್ಲಿ 2 ದಿನ ಮಾತ್ರ ಅಪಾಯಿಂಟ್ಮೆಂಟ್ ಇಟ್ಟಿರೋದ್ರಿಂದ ನನಗೆ ಅಪಾಯಿಂಟ್ಮೆಂಟ್ ಸಿಕ್ಲಿಲ್ಲ. ಸೊ ಮುಂಬರೋ ದಿನಗಳಲ್ಲಿ ನಾನು ಪ್ರಯತ್ನ ಪಡ್ತೀವಿ. ಬಟ್ ಆದ್ರೆ Darshan ಇಲ್ಲಿ ಭೇಟಿ ಮಾಡಕ್ ನಾನು ಇಷ್ಟಪಡಲ್ಲ, Darshan ಮನೆಗೆ ಹೋಗಿ ಅವ್ರನ್ನ ಭೇಟಿ ಮಾಡಕ್ ಇಷ್ಟಪಡ್ತೀನಿ. ಅಷ್ಟರಲ್ಲಿ Darshan ಆಚೆ ಬಂದಿರ್ಲಿ, ನೆಕ್ಸ್ಟ್ ಭೇಟಿ ಅಷ್ಟರಲ್ಲಿ ಅಂತ ನಾನು ಕೇಳ್ಕೊತೀನಿ ಈ ಮೂಲಕ.
ಏನ್ ಹೇಳಿದ್ರು ಚೆಕ್ ಪೋಸ್ಟ್ ನಿಮ್ಗೆ? ಏನು
ಎಸ್, ಚೆಕ್ ಪೋಸ್ಟ್ ಅಲ್ಲಿ ನಾಳೆ Darshan ಫ್ಯಾಮಿಲಿ ಬರ್ತಿದೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವ್ರ ಜೊತೆಗೆ ಬನ್ನಿ, ನಾವು ಭೇಟಿ ಅವಕಾಶ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅಂದ್ರೆ ಈಗ ನೀವು ಒಂದ್ ಕರೆ ಕೊಟ್ಟಿದ್ದೀವಿ ಅಂತ ಹೇಳ್ತಿದ್ರೆ Darshan ಅವರ ಕಡೆಯಿಂದ ಕರೆ ಕೊಡ್ಬೇಕು ಅಂತ ಹೇಳ್ತಿದ್ರೆ, ಈಗ Darshan ಅವ್ರ ಫ್ಯಾನ್ಸ್ ನೋಡಿಲ್ಲ ಅಂದ್ರೆ ಕನ್ನಡ ಚಿತ್ರರಂಗಕ್ಕೆ ಸಂಕಷ್ಟ ಇದೆ ಅಂತ ಹೇಳ್ತೀರಾ?
ಹೌದು. ಇವತ್ತಿನ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ 50% ಆಫ್ ಸಿನಿಮಾ ಆಡಿಯನ್ಸ್ ಏನಿದ್ದಾರೆ ಅವರು Darshan ಫ್ಯಾನ್ಸೇ. 50% Darshan ಫ್ಯಾನ್ಸೇ ಇರೋದ್ರಿಂದ ನಮ್ಗೆಲ್ಲೋ ಅದು ತುಂಬಾ ದೊಡ್ಡ ಹೊಡೆತ ಆಗ್ತಿದೆ Darshan ಫ್ಯಾನ್ಸ್ ಸಿನಿಮಾಗೆ ಬರ್ದೇ ಇರೋದ್ರಿಂದ. ಅದಕ್ಕೆ ನಾನು ಈ ಸಂದೇಶ Darshan ಕಡೆಯಿಂದ ತಗೋಣ ಅಂತ ಹೇಳಿ ಬಂದೆ.